ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ ಎಲ್ಲರೂ? ನಾನು ಇವತ್ತು ಹೊಸ ಕ್ಷೇತ್ರದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ಹೋಗಿ ನಾವು ಚಿಕ್ಕ ಚಿಕ್ಕ ಕಲ್ಲುಗಳಿಂದ ಕಲ್ ಮೇಲೆ ಕಲ್ಲಿಟ್ಟು ಮನೆಗಳನ್ನು ಕಟ್ಟಿ ಬಂದರೆ ನಮ್ಮ ಕೋರಿಕೆಗಳೆಲ್ಲ ಈಡೇರ್ತವೆ ಅಂತ ಹೇಳ್ತಾರೆ. ಆದ್ದರಿಂದ ನಿಮಗೂ ತೋರಿಸಿ, ನೀವು ಹೋಗಿ ದರ್ಶನ ಮಾಡಿ ಕಟ್ಟಿ ಬನ್ನಿ. ಇದೇ ನೋಡಿ, ನಾವು ಇವತ್ತು ನಿಮಗೆ ತೋರಿಸುತ್ತಿರುವ ದೇವಾಲಯ ಅತ್ಯಂತ ಶಕ್ತಿಯುತವಾದ ದೇವಾಲಯ ಅಂತ ಹೇಳ್ತಾರೆ. ಈ ಶಕ್ತಿಪೀಠಕ್ಕೊಮ್ಮೆ ನಾವು ಹೋಗಿ ಭೇಟಿಯಾಗಿ ಬಂದರೆ ನಮ್ಮೆಲ್ಲ ಕೋರಿಕೆ ಈಡೇರ್ತವೆ ಅಂತ ಹೇಳ್ತಾರೆ. ಬನ್ನಿ, ಯಾವುದು ಈ ಶಕ್ತಿಪೀಠ ನೋಡೋಣ. ಫ್ರೆಂಡ್ಸ್, ಪೂರ್ತಿ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿನ ಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ನೋಡಿ, ಈಗ ನಾವು ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ ದ್ವಾರ ಬಾಗಿಲದಿಂದ. ಇದೇ ದೇವಸ್ಥಾನ ಅತ್ಯಂತ ರಾಯರು ಮೆಚ್ಚಿದ ಸ್ಥಳ ಅಂತ ಹೇಳ್ತಾರೆ. ರಾಯರು ಇಲ್ಲಿ ಸುಮಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಪಂಚದೇವರ ಆಶೀರ್ವಾದ ಪಡೆದರು ಅಂತ ಹೇಳ್ತಾರೆ. ಆ ಭಗವಂತನ ಪಾದುಕೆ ಬಗ್ಗೆ ಕೇಳೋಣ ಬನ್ನಿ.
ಇದು panchamukhi ಆಂಜನೇಯ ಸ್ವಾಮಿ ಉದ್ಭವ ಆಗಿರೋದು. ನಮಸ್ಕಾರ ಮಾಡಕ್ಕೆ ಆಂಜನೇಯ ನರಸಿಂಹ ಆಗಿರೋ panchamukhi ಆಂಜನೇಯ ಸ್ವಾಮಿ.
ಇಲ್ಲಿ ಉದ್ಭವವಾದ ಮೂರ್ತಿ. ಬನ್ನಿ ಒಳಗಡೆ ನೋಡಿ, ದ್ವಾರ ಬಾಗಿಲು, ಭಗವಂತನ ದ್ವಾರ ಬಾಗಿಲ ಪ್ರವೇಶಿಸಿದ ನಂತರ ಒಳಗಡೆ ಸಾಲು ಸಾಲಾಗಿ ಇದು ಒಂದು ಕಲ್ಲು ಬಂಡೆಯಲ್ಲಿ ಉದ್ಭವಿಸಿದ ನಮ್ಮ ಹನುಮಂತ ದೇವರು ಪಂಚಮುಖಿ ಆಂಜನೇಯ ಅಂತ ಹೇಳ್ತಾರೆ. ನೋಡಿ, ದರ್ಶನ ಮಾಡಿ ಆಂಜನೇಯ ಸ್ವಾಮಿದು. ಈ ಭಗವಂತನ ದರ್ಶನ ಮುಗಿಸಿ ಹೊರಗಡೆ ಬಂದರೆ ಇಲ್ಲೆಲ್ಲ ನೋಡಿ ಕಲ್ಲು ಬಂಡೆಗಳು. ಈ ಕಲ್ಲು ಬಂಡೆಗಳ ಕೆಳಗಡೆನೆ ನಾವು ಚಿಕ್ಕ ಚಿಕ್ಕ ಕಲ್ಲುಗಳಿಂದ ಮನೆ ಕಟ್ಟಿದ್ರೆ ನಮ್ಮ ಕೋರಿಕೆ ಈಡೇರ್ತವೆ ಅಂತ ಹೇಳ್ತಾರೆ. ಹಾಗೆ ಸುಮಾರು ಜನರು ಇಲ್ಲಿ ಆ ರೀತಿ ಕಟ್ಟಿ ತಮ್ಮ ಕೋರಿಕೆಗಳನ್ನು ಭಗವಂತನಿಗೆ ಅರ್ಪಿಸಿ ಹೋಗಿದ್ದಾರೆ. ನೋಡಿ, ಭಗವಂತನ ದೇವಾಲಯದ ಹಿಂದಿನ ಭಾಗ ಇದು. ನೋಡಿ, ಎಷ್ಟೊಂದು ಅದ್ಭುತವಾಗಿದೆ. ಕಲ್ಲುಗಳ ಮೇಲೆ ಬಂಡೆಗಳ ಮೇಲೆ ಬಂಡೆ. ಇದು ಯಾವಾಗಿಂದ ನಾವು 20 ವರ್ಷದಿಂದ ಹೋಗ್ತಾ ಇದ್ರೂ ಕೂಡ ಇದೇ ಥರ ಇದೆ. ನಾವು ಪ್ರತಿ ವರ್ಷ ಮಂತ್ರಾಲಯಕ್ಕೆ ಹೋದರೆ ಇಲ್ಲಿ ನಾವು ಈ ಕ್ಷೇತ್ರದ ದರ್ಶನ ಮಾಡೇ ಮಾಡ್ತೀವಿ. ಇಲ್ಲೊಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ತಪ್ಪದೇ ಹೋಗಿ ನೀವು ಭೇಟಿ ಮಾಡಿ ನೋಡಿ.
ನೀರು ಹಿಂಬತ್ ನೋಡಿ ಹನುಮಪ್ಪದು.
ಇದು ಕಲ್ಲಲ್ಲೇ ಭಗವಂತನಿಗೆ ಹಾಸಿಗೆ ದಿಂಬು ಅಂತ ಹೇಳ್ತಾರೆ. ಇಲ್ಲಿಯೇ ಹನುಮಂತ ಆಂಜನೇಯ ಸ್ವಾಮಿ ಮನಗ್ತಾನೆ ಅಂತ ಇಲ್ಲಿಯ ಜನರು ಹೇಳ್ತಾರೆ.
ಕೆಳಗೆ ನಿಂದ್ರಿ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಹೇಗಿದೆ ಕಲ್ಲುಗಳಲ್ಲಿನೇ. ಈ ಬಂಡೆಗಳಲ್ಲಿಯೇ ಮತ್ತೊಂದು ದೇವತೆ ಶ್ರೀ ಮಹಾಲಕ್ಷ್ಮಿಯ ಉದ್ಭವಿಸಿದ್ದಾಳೆ ಅಂತ ಹೇಳ್ತಾರೆ. ಈ ಕಲ್ಲಿನಡಿಯಲ್ಲಿ ಆ ದೇವಿಯ ಗುಡಿಯನ್ನು ನಿರ್ಮಿಸಿದ್ದಾರೆ. ಅತ್ಯಂತ ಸುಂದರವಾದ ಒಂದು ಸ್ಥಳ, ಮನಸ್ಸಿಗೆ ನೆಮ್ಮದಿ ಹಾಗೂ ಮನಸ್ಸಿಗೆ ಮುದ ನೀಡುವಂತಹ ಸ್ಥಳ. ಬನ್ನಿ ಒಳಗಡೆ ಹೋಗಿ ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡ್ಕೊಂಡು ಬರೋಣ. ಇದು ಕೂಡ ಕಲ್ಲಿನಲ್ಲಿಯೇ ಉದ್ಭವಿಸಿದ ದೇವತೆ ಕೊಲ್ಹಾಪುರ್ ಮಹಾಲಕ್ಷ್ಮಿಯ ಮೂಲ ಸ್ಥಾನ ಅಂತ ಹೇಳ್ತಾರೆ. ತಿರುಪತಿ ತಿರುಮಲೇಶ, ಮಹಾಲಕ್ಷ್ಮಿ ಇವರೆಲ್ಲ ರಾಯರಿಗೆ ಪ್ರತ್ಯಕ್ಷರಾಗಿ ಆಶೀರ್ವದಿಸಿದ ಸ್ಥಳ. ಮುಂದೆ ಇಲ್ಲಿಂದ ಹೋಗಿ ರಾಯರು ಅಲ್ಲಿ ಸಮಾಧಿಯಾದರು ಮಂತ್ರಾಲಯದಲ್ಲಿ ಅಂತ ಇಲ್ಲಿನ ಜನ ಹೇಳ್ತಾರೆ. ಬನ್ನಿ ಫ್ರೆಂಡ್ಸ್, ಯಾವಾಗಲೂ ಇಲ್ಲಿ ಇದೇ ಥರ ಇರುತ್ತೆ. ನೀವು panchamukhi ದರ್ಶನ ಮಾಡಿ ಮನೆ ಕಟ್ಟಿ ಬನ್ನಿ, ನಿಮ್ಮ ಕೋರಿಕೆ ಈಡೇರಲಿ. ಧನ್ಯವಾದ.